Hi friends, welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ಪಾಕ ಇಲ್ಲದೆ ತೆಂಗಿನ ತುರಿ ಹಾಕದೆ ಹೇಗೆ ರವೆ ಲಾಡು ಮಾಡೋದಂತ ತೋರಿಸ್ತೀನಿ. ಫಸ್ಟಿಗೆ ನಾನು ಮೊದಲು ಒಂದು ಸಾರಿ ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಪಾಕ ಮಾಡಿ ತೆಂಗಿನ ತುರಿ ಹಾಕಿ ರವೆ ಲಾಡು ಮಾಡಿದ್ದೀನಿ. ಇವಾಗ ನಾನು ಪಾಕ ಇಲ್ಲದೆ ಹೇಗೆ ರವೆ ಲಾಡು ಮಾಡಬೇಕು ಅಂತೇಳಿ ಸಿಂಪಲಾಗಿ ಹೇಗೆ ಮಾಡಬೇಕಂತ ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ನಾನು ಚಿರೋಟಿ ರವೆ ತಗೊಂಡಿದ್ದೀನಿ. ಎರಡು ಕಪ್ಪಾಗಷ್ಟು ರವೆನ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಕಪ್ಪಾಗಷ್ಟು ಸಕ್ಕರೆನ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಕಪ್ಪು ತುಪ್ಪ, ಒಂದು ಸ್ವಲ್ಪ ದ್ರಾಕ್ಷಿನ ತಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತಗೊಳ್ಬೋದು. ಹಾಗೆ ಏಲಕ್ಕಿ ಒಂದು ಐದರಿಂದ ಆರು ಏಲಕ್ಕಿನ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ನಾವಿಲ್ಲಿ ರವೆನ ತುಪ್ಪದಲ್ಲಿ ಹುರ್ಕೊಳ್ಬೇಕು ಫಸ್ಟು. ಇವಾಗ ಗ್ಯಾಸ್ನ ಆನ್ ಮಾಡಿಕೊಂಡು ತುಪ್ಪನ ಹಾಕ್ಕೊಳ್ಳೋಣ. ಒಂದು ಅರ್ಧ ಕಪ್ಪು ತುಪ್ಪ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ರವೆನ ಹಾಕೊಳ್ಳೋಣ. ಸಣ್ಣ ಉರಿಯಲ್ಲಿ ನಿಧಾನ ಕೈಯಾಡಿಸ್ಬೇಕು. ಬೆಂಕಿನ ಸಣ್ಣದಾಗಿಟ್ಕೊಳ್ಬೇಕು, ಇಲ್ಲಾಂದರೆ ರವೆ ತಳ ಹಿಡಿದ್ಬಿಡುತ್ತೆ. ನಿಧಾನವಾಗಿ ಬೆಂಕಿನ ಇಟ್ಕೊಂಡು ರವೆನ ಫ್ರೈ ಮಾಡಬೇಕು. ರವೆ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಬೇಕು. ಇವಾಗ ನೋಡಿ, ರವೆ ಫ್ರೈ ಆಯಿತು. ಒಂದು ಐದು ನಿಮಿಷ ಆದರೂ ನೀವು ಫ್ರೈ ಮಾಡ್ಕೊಳ್ಳಬೇಕು. ರವೆ ಚೆನ್ನಾಗಿ ಫ್ರೈ ಆದರೆ ಲಡ್ಡು ಚೆನ್ನಾಗಿ ಬರುತ್ತೆ. ನಿಮಗೆ ಯಾವಾಗಾದರೂ ತಿನ್ನಬೇಕು ಅನಿಸಿದಾಗ ದಿಢೀರಾಗಿ ಈ ಥರ ಲಡ್ಡು ಮಾಡ್ಕೊಳ್ಬೋದು. ಪಾಕ ಮಾಡಬೇಕಾಗಿಲ್ಲ, ಏನೂ ಇಲ್ಲ. ರವೆ ಒಂದು ಹುರ್ಕೊಂಡ್ರೆ ಆಯಿತು, ಈಸಿಯಾಗಿ ಮಾಡಿಕೊಂಡು ತಿನ್ಬೋದು. ಇವಾಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಸಕ್ಕರೆ ಮತ್ತು ಏಲಕ್ಕಿನ ಹಾಕ್ಕೊಂಡು ನಾವೀಗ ಮಿಕ್ಸಿ ಮಾಡ್ಕೊಳ್ಬೇಕು. ಇವಾಗ ರವೆಗೆ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಘಮ ಘಮ ಅಂತ ಇದೆ ಏಲಕ್ಕಿ ಪರಿಮಳ. ರವೆ ಜೊತೆ ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಇವಾಗ ಆಗಿದೆ, ಗ್ಯಾಸ್ನ ಆಫ್ ಮಾಡೋಣ. ಇವಾಗ ಇದಕ್ಕೆ ಉಳಿದ ತುಪ್ಪವನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಉಂಡೆ ಮಾಡುವಾಗ ಇದಕ್ಕೆ ಒಂದೊಂದು ದ್ರಾಕ್ಷಿನ ಸೇರಿಸ್ಕೊಂಡು ಉಂಡೆ ಮಾಡಿದರೆ ಆಯ್ತು. ಇವಾಗ ಉಂಡೆ ಕಟ್ಟೋಣ. ನೋಡಿ, ನಿಮಗೆ ದ್ರಾಕ್ಷಿ ಒಂದೊಂದು ಬೇಕಂದರೆ ಮೇಲ್ಗಡೆನೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಳಗಡೆನೂ ಬೇಕಾದರೆ ಹಾಕ್ಕೊಳ್ಬೋದು. ಈ ಥರ ಮೇಲ್ಗಡೆ ತೋರ್ಬೇಕಂದ್ರೆ ಈ ಥರ ಮೇಲ್ಗಡೆ ಹಾಕ್ಕೊಳ್ಬೋದು. ಇಲ್ಲಿ ನೋಡಿ, ನೀವು ಎರಡು ಕೈ ಸಹಾಯ ಬೇಕಾದರೂ ತಕೊಂಡು ಮಾಡ್ಬೋದು. ಹೀಗೆ ಎಲ್ಲ ಉಂಡೆನೂ ಮಾಡ್ಕೊಳ್ತೀನಿ. ಪಾಕ ಇಲ್ಲದೆ, ತೆಂಗಿನ ತುರಿ ಇಲ್ಲದೆ, ಏನೂ ಇಲ್ಲದೆ ಸಿಂಪಲಾಗಿ ರವೆ ಲಾಡು ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೋಡ್ಬೋದು ನೀವು. ನೋಡಿ, ಒಡೆದೋಗಲ್ಲ, ಏನಿಲ್ಲ. ಇಲ್ಲಿ ನೋಡಿ ಎಷ್ಟು ಗಟ್ಟಿ ಇದೆ ನೋಡಿ. ಒಮ್ಮೆ ಮಾಡಿ ಫ್ರೆಂಡ್ಸ್, ಹೇಗಾಯ್ತು ಅಂತೇಳಿ ಕಮೆಂಟ್ಸ್ ಮಾಡಿ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.